Hi friends, mystery of Kannada YouTube ಚಾನಲ್ಗೆ ಸ್ವಾಗತ. ನಾವು ಇವಾಗ ಬಂದು chikkaballapura ಹತ್ರ ಇರುವಂಥ ಈಶಾ ಫೌಂಡೇಶನ್ಗೆ ಬಂದಿದ್ದೀರಿ. ಈ ಈಶಾ ಫೌಂಡೇಶನ್ ಬೆಂಗಳೂರಿಂದ 70 ಕಿಲೋಮೀಟರ್ ಆಗುತ್ತೆ ಮತ್ತು ಚಿಕ್ಕಬಳ್ಳಾಪುರದಿಂದ 10 ಕಿಲೋಮೀಟರ್ ಆಗುತ್ತೆ. ಇಲ್ಲಿ ಈಶಾ ಫೌಂಡೇಶನಲ್ಲಿ 112 ಅಡಿ ಶಿವನ ಪ್ರತಿಮೆ ಐತೆ. ನೀವು ಈ ಈಶಾ ಫೌಂಡೇಶನ್ಗೆ ಬರಬೇಕಂದ್ರೆ chikkaballapura ಬಿಟ್ಟು ಬಾಗೇಪಲ್ಲಿ ರೋಡಲ್ಲಿ ಬರಬೇಕು. ಈ ಥರ ಒಂದು ಬೋರ್ಡ್ ಕಾಣಿಸುತ್ತೆ. ಬೋರ್ಡ್ಗಿನ್ನ ಒಂದು ಸ್ವಲ್ಪ ಮುಂದೆ ಬಂದರೆ ಲೆಫ್ಟ್ ತಗೋಬೇಕು. ಇಲ್ಲಿ ಬ್ಯಾರಿಕೇಡ್ಸ್ ಎಲ್ಲ ಇಕ್ಕಿರ್ತಾರೆ, ಪೊಲೀಸರು ಇರ್ತಾರೆ ಇಲ್ಲಿ. ಅಲ್ಲಿ ಕಾಣಿಸ್ತಾ ಐತಲ್ವ, ಅದು ಆರ್ಚು ಈಶಾ ಫೌಂಡೇಶನ್. ಅದು ಈಶಾ ಫೌಂಡೇಶನ್ಗೆ ಬಾಗಿಲಿದ್ದಂಗೆ. ನಾವು ಈ ಆರ್ಚ್ ಕೆಳಗಡೆ ಹೋದರೆ ಅಲ್ಲಿ ಈಶಾ ಫೌಂಡೇಶನ್ adiyogi ಹತ್ರ ಹೋಗ್ತೀರಿ. ಅಲ್ಲಿ ಕಾಣಿಸ್ತಾ ಐತಲ್ವ, ಅದೇ ಆದಿಯೋಗಿಯ ಪ್ರತಿಮೆ. 112 ಅಡಿ ಐತೆ. ಇಲ್ಲಿಂದ ನೋಡೋಕೆ ಚಿಕ್ಕದಾಗಿ ಕಾಣಿಸ್ತೈತೆ. ಸುತ್ತಲೂ ಬೆಟ್ಟಗಳು, ಸೆಂಟ್ರಲ್ ಪ್ರತಿಮೆ ಚೆನ್ನಾಗೈತಲ್ಲ ನೋಡೋಕೆ. ಇಲ್ಲಿಂದ ಹತ್ರಕ್ಕೆ ಹೋಗೋಣ ಬನ್ನಿ. ಈಶಾ ಫೌಂಡೇಶನ್ ಸಂಸ್ಥಾಪಕರು ಸದ್ಗುರು ಜಗ್ಗಿ ವಾಸುದೇವ್ ಅಂತ. ಇವರು ಬಂದು ತಮಿಳ್ನಾಡಿನವರು. ಅಲ್ಲಿ ತಮಿಳ್ನಾಡಿನವರ ಕೊಯಂಬತ್ತೂರ್ ಹತ್ರ ಒಂದು ಕಟ್ಟಿದ್ದಾರೆ ಮತ್ತು ಇಲ್ಲಿ ಚಿಕ್ಕಬಳ್ಳಾಪುರದ ಹತ್ರ ಒಂದು ಕಟ್ಟಿದ್ದಾರೆ. ಅಲ್ಲಿಗೂ ಇಲ್ಲಿಗೂ ಸೇಮ್ ಇರುತ್ತೆ. ಈ ಪ್ರತಿಮೆನ 112 ಅಡಿನ ಯಾಕೆ ಕಟ್ಟಿದ್ದಾರೆ ಅಂದರೆ ಮನುಷ್ಯನಲ್ಲಿರುವ 112 ಚಕ್ರಗಳನ್ನು ಬಿಂಬಿಸುತ್ತದಂತೆ. ಇಲ್ಲಿ ಬಂದು 2021ರಲ್ಲಿ ಸ್ಟಾರ್ಟ್ ಮಾಡಿ 2023ರಲ್ಲಿ ಪೂರ್ತಿಯಾಗುತ್ತೆ ಇಲ್ಲಿ. ಅದಕ್ಕೂ ಮುಂಚೆ ಆಲ್ ಓವರ್ ಇಂಡಿಯಾದವರೆಲ್ಲ ಕೊಯಂಬತ್ತೂರ್ಗೆ ಹೋಗಬೇಕಾಗಿತ್ತು adiyogi ನೋಡಬೇಕಂದ್ರೆ. ಇವಾಗ ಇಲ್ಲಿ ಚಿಕ್ಕಬಳ್ಳಾಪುರದ ಹತ್ರ ಆಗಿರೋದಕ್ಕೆ ಆಂಧ್ರದವ್ರಿಗೂ ಹತ್ರ ಆಗುತ್ತೆ ಮತ್ತು ನಮ್ಮ ಕರ್ನಾಟಕದವ್ರಿಗೂ ಹತ್ರ ಆಗುತ್ತೆ.
ನಾವು ಇವಾಗ ವರ್ಷಕ್ಕೊಂದ್ಸಲ ಮಾಡ್ತಿರಲ್ಲ ಯೋಗ ಡೇ ಅಂತ, ಆ ಯೋಗ ಡೇದ ಪಿತಾಮಹನೇ ಈ adiyogi. ಆದಿ ಅಂದರೆ ಮೊದಲು, ಆದಿ ಅಂದರೆ ಮೊದಲು, ಮೊದಲ ಯೋಗಿ ಅಂತ adiyogi ಅಂದರೆ. ಒಳ್ಳೆ ಪ್ಲೇಸಲ್ಲಿ ಕಟ್ಟೋರಲ್ಲ ಪ್ರತಿಮೆನ. ಇದೇ ಪ್ರತಿಮೆ ಎಲ್ಲ ಸಿಟಿ ಒಳಗಡೆ ಕಟ್ಟಿದ್ರೆ ಅಷ್ಟೊಂದು ಕ್ರೇಜ್ ಇರ್ತಾ ಇರಲಿಲ್ಲ. ಇಲ್ಲಿ ಸುತ್ತಲೂ ಬೆಟ್ಟಗಳು ಗ್ರೀನ್ ಆಗಿರೋದ್ರಿಂದ ಸ್ವಲ್ಪ ಹೈಲೈಟ್ ಆಗಿ ಕಾಣಿಸುತ್ತೆ ಇಲ್ಲಿಗೆ. ಇಲ್ಲಿ ಪಾರ್ಕಿಂಗ್ ಚಾರ್ಜ್ ತಗೊತವ್ರೆ. ಬೈಕ್ಗೆ 20 ರೂಪಾಯಿ, ಕಾರ್ಗೆ 50 ರೂಪಾಯಿ. ನಮ್ಮದು ಬೈಕು, ನಮ್ಮದು 20 ರೂಪಾಯಿ ತೊಗೊಂಡ್ರು. ಇಲ್ಲಿ ಶಿವರಾತ್ರಿ ಹಬ್ಬಕ್ಕಂತೂ ಜನಸಾಗರನೇ ಸೇರುತ್ತೆ. ಇಲ್ಲಿ ಜಾಗನೇ ಇರಲ್ಲ. ಇಲ್ಲಿಂದ ಅಲ್ಲಿ ಆರ್ಚ್ ಸಿಗುತ್ತಲ್ಲ ಫಸ್ಟ್, ಅಲ್ಲಿ ಆರ್ಚ್ ಅಂತ ಹೋಗ್ಬೇಕಂದ್ರೆ 4 ಅವರ್ 5 ಅವರ್ ಆಗುತ್ತೆ. 2023ರಲ್ಲಿ ಇಲ್ಲಿ ಫಂಕ್ಷನ್ ಮಾಡಿದರು. ಆವಾಗಂತೂ ತುಂಬ ಜನ ಇದ್ದರು. ನಮ್ಗೆ ಇಲ್ಲಿ ಸ್ಟ್ಯಾಚು ಹತ್ರದಿಂದ ಆರ್ಚ್ ಹತ್ರಕ್ಕೆ ಹೋಗೋಕ್ಕೆ 4 ಅವರ್ ಆಗೈತೆ ಅವತ್ತು. ಈ ಪ್ರತಿಮೆ ಕಟ್ಟೋಕ್ಕೆ 500 kg ಕಬ್ಬಿಣ ಯೂಸ್ ಮಾಡಿದ್ದಾರೆ. ಈ ಪ್ರತಿಮೆ 34.3 ಮೀಟ್ರ್ ಎತ್ತರ ಐತೆ, 45 ಮೀಟ್ರ್ ಉದ್ದ ಐತೆ ಮತ್ತು 7.6.2 ಮೀಟ್ರ್ ಅಗಲ ಐತೆ. ಇಲ್ಲಿ ಪ್ರತಿದಿನ ಸಂಜೆ 7 ಗಂಟೆಗೆ ಲೇಸರ್ ಶೋ ಇರುತ್ತೆ. ನಾನು ಆ ಲೇಸರ್ ಶೋ ವಿಡಿಯೋ ಮಾಡಿ ಮುಂಚೆ ನಮ್ಮ ಚಾನಲಲ್ಲಿ ಹಾಕಿದ್ದೀನಿ. ನೀವು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ.
ಈ ಪ್ರತಿಮೆ ಮೇಲೆ ಹಕ್ಕಿಗಳಾಗಲಿ, ಕಾಗೆಗಳಾಗಲಿ, ಹದ್ದಗಳಾಗಲಿ ಏನು ಕುತ್ಕೊಳಲ್ಲ. ಅದೇನು ಯೂಸ್ ಮಾಡಿದಾರೋ ಗೊತ್ತಿಲ್ಲ ಈ ಪ್ರತಿಮೆ ಕಟ್ಟಬೇಕಾದ್ರೆ. ಇಲ್ಲಿನ ಜನಗಳು ಶಿವಪ್ಪನ ಮಹಿಮೆ ಅಂತ ನಂಬುತ್ತಾರೆ ಇಲ್ಲಿ. ನಿಮ್ಗೆ ನೆಮ್ಮದಿ ಬೇಕಂದರೆ ಇಲ್ಲಿಗೆ ಬನ್ನಿ. ಇಲ್ಲಿಗೆ ಬಂದರೆ 100% ನೆಮ್ಮದಿ ಸಿಗುತ್ತೆ. ಈ ಈಶಾ ಫೌಂಡೇಶನಲ್ಲಿ ಒಳ್ಳೆಯ ತಳಿಯ ಹಸುಗಳನ್ನ ಸಾಕ್ತವ್ರೆ. ಬೇರೆ ಬೇರೆ ಸ್ಟೇಟ್ಗಳಿಂದ ತಗೊಬಂದು ಇಲ್ಲಿ ಸಾಕ್ತವ್ರೆ. ಇಲ್ಲಿ ಬಂದಿರೋ ಭಕ್ತಾದಿಗಳು ಇಲ್ಲೇನಾದ್ರು ತಗೊಂಡೋಗಿ ಆ ಹಸುಗೆ ಕೊಡ್ತಾರೆ ತಿನ್ನೋಕ್ಕೆ. ನೋಡಿ, ಎಲ್ಲ ಬೇರೆ ಬೇರೆ ಸ್ಟೇಟ್ಗಳಿಂದ ತಂದಿರೋಂಥ ಹಸುಗಳು. ಈ ವಿಡಿಯೋ ಇಷ್ಟೇ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನೈಟ್ ಶೋದು ವಿಡಿಯೋ ಬೇಕಂದರೆ ಚಾನಲಲ್ಲಿರುತ್ತೆ, ಹೋಗಿ ನೋಡಿ.